ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಪ್ರತಿಷ್ಠಿತ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಇನ್ನರ್ವೇಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡ್ ವಿಶೇಷವಾಗಿ ಮಹಿಳೆಯರಿಗಾಗಿ ಸ್ವಾವಲಂಬಿ ಜೀವನ ನಡೆಸುವುದು ಹಾಗೂ ಪ್ರೇರೇಪಿಸುವುದು ಮೊದಲ ಆದ್ಯ ಕರ್ತವ್ಯವಾಗಿರುತ್ತದೆ ಎಂಬುದಾಗಿ ತಿಳಿಸುತ್ತಾ, ಮೈಸೂರಿನ ಆರ್ಯನ್
ನಾವು ಆರ್ಯನ್ ಕಿಡ್ಸ್ ಮುಖ್ಯಸ್ಥೆ ಆದಂಥ ಚೈತ್ರ ಅವರ ಕಿರುಪರಿಚಯವನ್ನು ನಾನು ಮಾಡಿಕೊಡ್ತೀನಿ.
ಪಿಕ್ಚರ್ ಒಂದೇ ಹಾಕೋದು, ಅವ್ರು ಬಂದ್ರೆ ಇವಾಗ ಸಿಗುತ್ತೆ ಅದಕ್ಕೆ.
ಕಿಡ್ಸ್ ಸ್ಕೂಲ್ 10 ಜನ ಮಹಿಳಾ ಪೌರಕಾರ್ಮಿಕರಿಗೆ ಸನ್ಮಾನಿಸಿ ವಿಶೇಷವಾಗಿ ಇಬ್ಬರಿಗೆ ಪುರಸ್ಕರಿಸಲಾಗಿರುತ್ತದೆ ಹಾಗೂ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿ ವಿಜೇತರಿಗೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು.
ಒಂದು ನಿಮಿಷ ಮಧು, ಅವರು ಬರ್ತಾ ಇದ್ದಾರೆ ಬಾಮ್ಮ.
ಈ ಸಾಲಿನ ಅಧ್ಯಕ್ಷರಾದ ಪ್ರೇಮ ರವಿರವರು ಕಾರ್ಯಕ್ರಮವನ್ನು ಆಯೋಜಿಸಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಸ್ವಾವಲಂಬಿ ಜೀವನ ನಡೆಸಲು ತಮ್ಮ ಒಂದು ವೃತ್ತಿ ಬದುಕಿನಲ್ಲಿ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದ ಮಾತ್ರ ಪ್ರತಿಯೊಬ್ಬರೂ ಕೂಡ ತಮ್ಮ ಕಾರ್ಯದಲ್ಲಿ ಯಶಸ್ವಿಯನ್ನು ಕಾಣಬಹುದಾಗಿರುತ್ತದೆ ಎಂಬುದಾಗಿ ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಪ್ರತಿಭಾ ಹಾಗೂ ಕಾರ್ಯದರ್ಶಿಗಳಾದ ಅನ್ಸು ಅಗರ್ವಾಲ್ ಮತ್ತು ಶಾಲೆಯ ಮುಖ್ಯಸ್ಥರಾದ ಚೈತ್ರ ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಅಲ್ಲೇ ಇದೆ, ಹೋಗುತ್ತೆ ಜಾಸ್ತಿ ಯೂಸ್ ಮಾಡಿ. ಅಲ್ಲೇ ಇದೆ. ನಾಗೇಶ್ ಅಂತ ಹೇಳಿ ಕೊಡ್ತಾರೆ.
ನಗರದಲ್ಲಿ ನೆಲೆಸಿದ್ದಾರೆ. ಇವರ ಡ್ಯೂಟಿ ಟೈಮ್ ಬೆಳಿಗ್ಗೆ 6 ಗಂಟೆಗೆ ಶುರುವಾಗುತ್ತದೆ. ಇವರಿಗೂ ನಮ್ಮಂತೆ ಗಂಡ, ಮನೆ.
ಚಿನ್ನ ಅದು.
ಇಲ್ಲೇ ಇರ್ರಪ್ಪ ಎಲ್ಲರೂ.
ಇಲ್ಲೇ ಕುತ್ಕೊಳ್ಳಿ. ನೀವು ಬನ್ನಿ. ಯಾರ್ಯಾರು ಬಂದಿದ್ದೀರಾ? ಬಂದಿದ್ದಾರ ಅವರೆಲ್ಲ? ಅನಿತಾ, ನಿನ್ನ ಕೇಳ್ತಾ ಇರೋದು. ಬನ್ನಿ.
ಚಿನ್ನಮ್ಮ, ನೀವು.
ಪ್ರತಿಭಾ
ಪ್ರತಿಭಾ, ಆ ಕಡೆ ಹೋಗ್ ಚಿನ್ನ, ಕಾಣಿಸ್ತಿಲ್ಲ ನೀನು.
ಅದು ಇಟ್ಕೋತೀರಾ?
ಒಂದು ನಿಮಿಷ ಸರ್. ಅಲ್ಲ, is taking picture. ಒಂದೇ ಒಂದೇ ಹಾಕೋದು. ಅವ್ರು ಬಂದ್ರೆ ಇವಾಗ ಸಿಗುತ್ತೆ ಅದಕ್ಕೆ. ಒಂದು ನಿಮಿಷ ಮಧು, ಅವರು ಬರ್ತಾ ಇದ್ದಾರೆ.
ಪುಟ್ಟ ಚೇತನ್ ಸರ್ ಅಲ್ಲಿದ್ದಾರೆ ನೋಡು, ಆ ಕ್ಲಾಸ್. ಹಾಂ, ಅಲ್ಲೇ ಇದೆ ಹೋಗುತ್ತೆ, ಆ ಕ್ಲಾಸ್ ಯೂಸ್ ಮಾಡಿ. ಅಲ್ಲೇ ಇದೆ ಅಂತ ಹೇಳಿ ನಾಗೇಶ್ ಅಣ್ಣಲ್ಲಿ ಕೇಳಿ ಕೊಡ್ತಾರೆ.
ಒಂದೆರಡು ಮಾತಾಡಿ. ಡ್ರೈವರ್ ಮಾಡುವಂಥ ಗಾಡೀಲಿ ಓಡಿಸ್ತಾ ಇರೋದು, ಕಾರ್ಯನಿರ್ವಹಿಸ್ತಾ ಇರೋದು. ಅಲ್ಲಿ ಕಾರ್ಯನಿರ್ವಹಿಸೋಕೆ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು ಸರ್. ಜನಸೇವೆ ಮಾಡಬೇಕು ಅಂತಂದ್ಬಿಟ್ಟು ಮಾರ್ನಿಂಗ್ ಬೆಳಿಗ್ಗೆ 6 ಗಂಟೆಯಿಂದ 2 ಗಂಟೆ ತನಕ ಗಾಡಿ ಓಡಿಸ್ಕೊಂಡು ಹಸಿ ಕಸ ಒಣ ಕಸ ಬೇರೆ ಮಾಡಿ ಅಂತ ಹೇಳ್ಕೊಂಡು ಜನಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಗೆ ಸ್ವಾಗತಿಸಿದಂಥ ಮೇಡಮ್ ಸುಧಾ ಹೆಗ್ಡೆ ಅವರು ಇನ್ನರ್ವೇಲ್ ಕ್ಲಬ್ ಮೈಸೂರು ಗೋಲ್ಡ್ ವತಿಯಿಂದ ನಮಗೆ ಸನ್ಮಾನಿಸಿದ್ದಾರೆ. ಎಲ್ಲ ಮೇಡಮ್ಗಳಿಗೂ ಧನ್ಯವಾದಗಳು. Thank you, thank you.
ನನ್ನ ಹೆಸರು ಪಾರ್ವತಿ. ಸುನಂದ ಹೆಗ್ಡೆ ಮೇಡಮ್ ಅವರು ನಮ್ಮನ್ನು ತುಂಬ 10-15 ವರ್ಷದಿಂದ ನಮಗೆ ಪರಿಚಯ ಇದ್ದಾರೆ. ಆ ಮೇಡಮನ್ನು ಯಾವಾಗಲೂ ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ತಾರೆ. ಕಾಫಿ ಆಯಿತಾ, ಹಾಯ್ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಆದರೆ ನಮ್ಮದು ಉದ್ದೇಶ ಏನಂದರೆ, ಇಲ್ಲಿ ಕರೆದಿರೋಂಥ ಸುನಾ ಅಂತ ಪ್ರೇಮ ಮೇಡಮ್ ಬಂದಿರೋಂಥ ಎಲ್ಲರೂ ನಮ್ಮನ್ನು ಗುರುತಿಸಿ ನಮ್ಮನ್ನ ಇಲ್ಲಿ ಕರೆದು ನಮಗೊಂದು ಸನ್ಮಾನ ಇಟ್ಕೊಂಡಿದ್ದಾರಲ್ಲ, ಎಲ್ರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಯಾಕಂದರೆ ನಮ್ಮನ್ನು ಕಸದವರು ಅಂತ ಹೇಳ್ಬಿಟ್ಟು ನಮ್ಮನ್ನು ತುಂಬ ಕೀಳ್ಮಟ್ಟವಾಗೇ ನೋಡ್ತಾರೆ ಎಷ್ಟೋ ಜನ. ಆದರೆ ಮೇಡಮ್ ಅವರು ನಮ್ಮನ್ನು ಯಾವತ್ತೂ ಆ ರೀತಿಯಿಂದ ನೋಡಿಲ್ಲ. ನಮ್ಮನ್ನ ಬನ್ನಿ ಪಕ್ಕದಲ್ಲೇ ಕೂತ್ಕೊಳ್ಳಿ, ಆ ಥರ ಎಲ್ಲ ಏನೂ ಇಲ್ಲಪ್ಪ, ಭೇದ ಭಾವ ಎಂಥದ್ದು ಮಾಡಲ್ಲ. ಅವರು ತುಂಬ ನಮ್ಮನ್ನು ಅವರು ಮನೆ ಜನ ಥರ ನಮ್ಮನ್ನು ಪ್ರೀತಿ ಮಾಡ್ತಾರೆ ಎಲ್ಲೇ ನೋಡಿದ್ರು ಕೂಡ. ಆದರೆ ನಮ್ಮದು ಉದ್ದೇಶ ಏನಂದರೆ, ನಮ್ಮದು ಜನ ಸೇವೆ ಮಾಡಬೇಕು. ಕಸ ಸಂಗ್ರಹಣೆ ಅಂತಲ್ಲ, ನಮಗೆ ಅದನ್ನು ಕ್ಲೀನ್ ಸ್ವಚ್ಛ ಮೈಸೂರು ಅಂತ ಹೇಳ್ಬಿಟ್ಟು ಹೆಸರು ಬರೋದಕ್ಕೆ ನಾವೇ ಕಾರಣ. ಯಾಕಂದರೆ ನಮ್ಮ ಜೊತೆಗೆ ಪಬ್ಲಿಕ್ ಆದಂಥ ಜನ ನೀವೆಲ್ಲರೂ ಸಹ ನಮ್ಮ ಕೈ ಜೋಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾಕಂದರೆ ಹಸಿ ಕಸ ಒಣ ಕಸ ಪ್ರತಿಯೊಂದು ಕೂಡ ನಾವು ಸ್ವಚ್ಛತೆನ ನಮ್ಮ ಮನೇಲಿ ಹೇಗೆ ರೀತಿ ಕಾಪಾಡ್ಕೊಂಡ್ ಬರ್ತೀವಿ, ಅದೇ ರೀತಿಯಲ್ಲಿ ನಮ್ಮ ಸುತ್ತಮುತ್ತ ಇರೋದನ್ನ ಪರಿಸರವನ್ನು ನಾವು ಕಾಪಾಡ್ಕೊಂಡ್ ಬರ್ಬೇಕು. ಅದೇ ರೀತಿಯಲ್ಲಿ ನಮ್ಮನ್ನ ಈ ರೀತಿ ಹಿಂಗೆ ಗುರುತಿಸಿ ನೀವು ನನ್ನನ್ನು ಕರೆದು ಸನ್ಮಾನ ಮಾಡಿಸಿದ್ದೀರೋ, ಅದೇ ರೀತಿಲಿ ನನ್ನನ್ನು ಕರೆದು ಮೈಸೂರು ಮಹಾನಗರ ಪಾಲಿಕೆಯಿಂದ ಗುರುತಿಸಿ ನನ್ನನ್ನು ಸಿಂಗಾಪುರಕ್ಕೂ ಕೂಡ ಕಳಿಸಿದ್ದಾರೆ ಅವರು. ಸಿಂಗಾಪುರದಿಂದ ನಾನು ಕಳಿಸಿದ್ದೇನೆಂದ್ರೆ, ಕ್ಲೀನ್ ಸಿಟಿ ಯಾವ ರೀತಿ ಇರುತ್ತೆ ಅಮ್ಮ, ಇದನ್ನ ತಿಳ್ಕೊಂಡೋಗಿ ನೀನು ಮೈಸೂರಿನಲ್ಲಿ ಇದು ಮಾಡು ಅಂತ ಹೇಳಿದ್ರು. ಆದರೆ ಸಿಂಗಾಪುರಕ್ಕೂ ಮೈಸೂರಿಗೆ ಹೋಲಿಸ್ಕೊಂಡ್ರೆ ಆಗಲ್ಲ ಅದು. ಯಾಕಂದ್ರೆ ಅದು ಕೆರೆ, ಇದು ನಮ್ಮ ಮೈಸೂರು, ನಮ್ಮ ಇಂಡಿಯಾ ಸಮುದ್ರ. ಆದರೆ ಏನೋ ಆದಷ್ಟು ಇಲ್ಲೂ ಕೂಡ ಕ್ಲೀನ್ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲರೂ ನಮ್ಮನ್ನು ಕರೆದು ನಮ್ಮನ್ನು ಗುರುತಿಸೋದಕ್ಕೆ ಎಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು.
ಆಯ್ತಾ? So round up ಎಂಬ.
ರಂಗೋಲಿ ಕಾಂಪಿಟೇಷನ್ ಮಾಡಿದ್ವಿ ಇಲ್ಲಿ ಇವತ್ತು ಪೌರ ಕಾರ್ಮಿಕರಿಗೆ. ಸೊ ಅದು ಚೆನ್ನಾಗಿ ಮೂಡ್ ಬಂದಿದೆ ಹೊರಗಡೆ. ಅಂಡ್ ಅವ್ರನ್ನ ಭೇದ ಭಾವ ಮಾಡಬಾರ್ದು ಅಂದ್ಬಿಟ್ಟೇನೆ ಇವತ್ತು ಎಲ್ಲರಿಗೂ ಫುಡ್ ಕಿಟ್ ಕೊಟ್ಟರು ನಮ್ಮ ಯಜಮಾನ್ರು. ದಯವಿಟ್ಟು ಅವ್ರಿಗೊಂದು thanks ಹೇಳಿ. ಅಂಡ್ ಇವತ್ತು ಅವ್ರಿಗೆ ಊಟನೂ ರೆಡಿ ಮಾಡ್ಕೊಂಡಿದೀವಿ ನಾವು ನಮ್ಮ ಕ್ಲಬ್ಬಿಂದ. ಎಲ್ಲರಿಗೂ ಊಟ ಮಾಡ್ತಾ ಇದೀವಿ. ನಿಮ್ಮ ಜೊತೆ ಊಟ ಮಾಡಬೇಕು ಅಂತ ನಾವು ಸ್ಪೆಷಲ್ ಆಗಿ ಇವತ್ತು ನಿಮ್ಮ ಜೊತೆ ಊಟ ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ. ದಯವಿಟ್ಟು ಎಲ್ಲರೂ ಜೊತೆಗೆ ಸೇರ್ಕೊಂಡು ಊಟ ಮಾಡೋಣ. ಆ್ಯಂಡ್ ಸನ್ಮಾನ ಮಾಡ್ತೀವಿ. ಮತ್ತೆ ಎಲ್ಲರೂ ಸಪೋರ್ಟ್ ಮಾಡಿ ಸ್ಕೂಲಿಗೆ. ತುಂಬ ಚೆನ್ನಾಗಿ ಒಂದು 105 ಮೆಂಬರ್ಸ್ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಸ್ಕೂಲಿಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನಮ್ಮ ವೈಸ್ ಪ್ರೆಸಿಡೆಂಟ್ ಪ್ರತಿಭಾ ಅವರು ಮತ್ತು ನಮ್ಮ ಅನ್ಶು ಸೆಕ್ರೆಟ್ರಿ ಎಲ್ಲರೂ ಬಂದು ನನಗೆ ಇನ್ನ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಮಾತಾಡ್ಬೋದು ಗಣಪತಿ ಏನು ಹೇಳೋದು ಗೊತ್ತಾಗ್ತದೆ. ಬಟ್ ಅವರು ಆನರ್ ಮಾಡೋದಕ್ಕೆ ಪ್ರೇಮ್ ಅವ್ರಿಗೆ thanks ಹೇಳ್ತೀನಿ. ತುಂಬ ಖುಷಿ ಆಗ್ತಿದೆ ಅಷ್ಟೇ. ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗ್ ಅಷ್ಟೇ.
ಅದು ಹೇಳಿ ಜೋರಾಗಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹೆಣ್ಮಕ್ಳೇ ಸ್ಟ್ರಾಂಗ್. ಹೌದು, thanks.
ಮೊದಲಿಗೆ ಸನ್ಮಾನ ಏನಂತಾರೆ
ಪಾರ್ವತಿ ಸನ್ಮಾನ
ಮಾಡಿಸಿಕೊಂಡಂತಹ ನಮ್ಮ ಚೀಫ್ ಗೆಸ್ಟ್ಗಳಾದ ಪಾರ್ವತಿ ಮತ್ತೆ ರೇಣುಕಾ ಅವರಿಗೆ ಧನ್ಯವಾದಗಳು.
ರೇಣುಕಾ.
ಈಗಿನ ಸಮಾಜದಲ್ಲಿ ಗಂಡು ಹೆಣ್ಣು ತಾರತಮ್ಯ ಇದ್ದೇ ಇದೆ. ಆದ್ರೂ ಕೆಲಸದಲ್ಲಿ ಮಾತ್ರ ಇದು ಹೆಣ್ಮಕ್ಳು ಈ ತರ ಮಾಡಬಹುದಾ ಅಂತ ಒಂದು ಪ್ರಶ್ನೆ ಎಲ್ಲ ಕಡೆ ಇದ್ದೇ ಇರುತ್ತೆ. ಅದನ್ನ ಮೀರಿಸಿ ನೀವು ಚೈತ್ರ ಅವರು ಒಂದು ನಿಮ್ಮ ಫ್ಯಾಮಿಲಿ ಹೇಳಿದ್ರು, ನೀವು ಫ್ಯಾಮಿಲಿ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ನಿಮ್ಮ ಒಂದು ದೊಡ್ಡ ಹೃದಯಕ್ಕೆ ನಾನು ಚಪ್ಪಾಳೆನ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಇಡೀ ಮೈಸೂರಲ್ಲಿ ಬಹುಶಃ ನಿಮ್ಮನ್ನ ರೆಪ್ರೆಸೆಂಟ್ ಮಾಡಿದ್ದಾರೆ ಸಿಂಗಾಪುರ ಹೋಗೋದಕ್ಕೆ. ಅಲ್ಲಿ ನೀವು ನೋಡ್ಕೊಂಡು ಬಂದ್ರಿ. ಹಾಗೇನೆ ನಮ್ಮ ಮೈಸೂರು ಚೆನ್ನಾಗಿರ್ಲಿ, ಕ್ಲೀನ್ ಸಿಟಿ ಆಗಿರ್ಲಿ ಅಂತ ಆಶಿಸ್ತಾ ಇದ್ದೀರಾ, ಕಷ್ಟ ಪಡ್ತಾ ಇದ್ದೀರಾ. ನಿಮ್ಮ ಒಂದು ಕಾಯಕ ನಿಜವಾಗಿಯೂ ಒಂದು ಏನು ದೇವರ ಕಾಯಕ ಹೇಳ್ಬೇಕು ಅಂದ್ರೆ. ನಮ್ಮ ಮೈಸೂರನ್ನ ಶುದ್ಧವಾಗಿಡ್ತಾ ಇದ್ದೀರಾ. ಸೊ ನಿಮ್ಮ ಪೌರ ಕಾರ್ಮಿಕ ಮಹಿಳೆಯರಿಗೆ ಒಂದು ದೊಡ್ಡ ಚಪ್ಪಾಳೆಯನ್ನ ನಾನು ಹಾಕ್ತೇನೆ. ಹಾಗೆ ನಿಮ್ಮೊಟ್ಟಿಗೆ ಬಂದಿರೋರ್ಗೂ ಧನ್ಯವಾದಗಳು ಈ ದಿನ ಬಂದಿದ್ದಕ್ಕೆ. ಹಾಗೆ ಈ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡು ನಮ್ಮ ಪ್ರೆಸಿಡೆಂಟ್ ಅವರು ಈ ವರ್ಷ ನಮ್ಮ ಪ್ರೆಸಿಡೆಂಟ್ ಪ್ರೇಮ ಅವರು ಎಷ್ಟು ಒಳ್ಳೊಳ್ಳೆ ಒಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಅವರು ಈ ವರ್ಷ ಪ್ರೆಸಿಡೆಂಟ್ ಆಗಿರೋದು, ಅವ್ರು ಮಾಡ್ತಿರೋ ಕೆಲಸಗಳು ನಿಜವಾಗ್ಲೂ ಒಂದಕ್ಕಿಂತ ಒಂದು ಸರಿಯಾಗಿದೆ. ಹೆಣ್ಣು ಮಕ್ಕಳ ಬಗ್ಗೆನೇ ಅವರು ತುಂಬಾ ಕಾನ್ಸಂಟ್ರೇಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಇದೇ ತರಹ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಆ ದೇವ್ರ ಶಕ್ತಿ ಕೊಡ್ಲಿ. ಅವರು ಮತ್ತೆ ಅವರ ಯಜಮಾನರು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಅವರು ಮತ್ತೆ ಅವರ ಹಸ್ಬೆಂಡ್ಗೂ ಸಹ ಹೃದಯ. ಮತ್ತೆ ಈ ಕಾರ್ಯಕ್ರಮವನ್ನ ಮಾಡೋದಕ್ಕೋಸ್ಕರ ನಮಗೆ ಸ್ಥಳ ಕೊಟ್ಟಿರುವಂತಹ
ಚೈತ್ರ ಆರ್ಯನ್.
ಆರ್ಯನ್ ಸ್ಕೂಲ್ ಮತ್ತೆ ಟೀಚಿಂಗ್ ಸ್ಟಾಫ್ ಮತ್ತೆ ಪ್ರಿನ್ಸಿಪಲ್ ಆದ ಚೈತ್ರ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳು. ನಮ್ಮ ಮೀಡಿಯಾ ಮಿತ್ರದವರು ಬಂದು.
ಹೆಸರು ರೇಣುಕಾ ಅಂತ. ಶ್ರೀರಾಮ್ಪುರ ಪಟ್ಟಣ ಪಂಚಾಯತಿಲಿ ಕಸ ರವಾನೆ ಮಾಡೋ ಗಾಡೀಲಿ ದಿನನಿತ್ಯ ಕಸ ರವಾನೆ ಮಾಡ್ತೀವಿ. ಅಲ್ಲಿ ಮಾಡ್ತಾ ಇರೋದು ಕಾರ್ಯನ. ನನಗೆ ಪ್ರೇಮ ಮೇಡಮ್ ಅವರು ನಮ್ಮನ್ನ Inner Wheel Gold Mysuru Gold ವತಿಯಿಂದ ನಮಗೆ ಇಲ್ಲಿ ಕರೆದು ಸನ್ಮಾನಿಸಿದ್ದಾರೆ. ಪ್ರೇಮ ಮೇಡಮ್ ಮತ್ತು ಸುಧಾ ಮೇಡಮ್ ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರಲಿ. ಇದೇ ಥರ ಒಳ್ಳೆ ಕಾರ್ಯಗಳನ್ನ ಮಾಡಿ ನಮ್ಮಂಥವ್ರನ್ನ ಗುರುತಿಸ್ಕೊಡ್ಲಿ ಅಂತ ಕೇಳ್ಕೊತೀನಿ ಸರ್ ಈ ಮೂಲಕ.
ಈಗ ಆಟೋ ಓಡಿಸೋರ್ ಬಗ್ಗೆ ಏನಾದ್ರು ಹೇಳಕ್ಕೆ
ಆಟೋ ಬಗ್ಗೆ ಹೇಳಮ್ಮ ಒಂದೆರಡು.
ಸರ್, ನಾನು ಫಸ್ಟು ಬಂದಿದ್ದು ಆಟೋ ಓಡಿಸ್ಕೊಂಡು ಸರ್. ಆಟೋ ಓಡಿಸ್ತಾ ನನಗೆ ಪಟ್ಟಣ ಪಂಚಾಯತಿಯವರು ನನ್ನ ಗುರುತಿಸಿ ಆಟೋಯಿಂದ ನನಗೆ ಕಸ ರವಾನೆ ಮಾಡೋ ಟಾಟಾ ಏಸಿಗೆ ನನ್ನ ಕರ್ಕೊಬಂದರು. ಆಗ ಶ್ರೀಧರ್ ಸರ್ ಇದ್ದರು, ಅವರು ಕೆಲಸ ಕೊಟ್ಟು ಮಾಡ್ತಿದ್ದಾರೆ. ಈಗ 2 ವರ್ಷ ಆಯಿತು ಸರ್, ನಾನು ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಈಗಲೂ ಕೂಡ ಸರ್ ಆಟೋ ಕಲಿಬೇಕು ಅಂತ ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಬಂದರೆ ಸರ್ ನಾನು ಹೇಳ್ಕೊಡ್ತೀನಿ ದಿನನಿತ್ಯ.
ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು?
ಮಹಿಳೆಯರಿಗೆ ಖಂಡಿತ.
ಮಹಿಳೆಯರಿಗೆ ಮಾತ್ರ ಸರ್.
ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು?
ಸರ್, ನಂದು ಕಾಂಟ್ಯಾಕ್ಟ್ ಇದೆ ನಂಬರು 9380767258, ರೇಣುಕಾ ಅಂತ ಸರ್, ರಮಾಬಾಯಿ ನಗರ. ಯಾರು ಆಸಕ್ತಿ ಇರೋರು ಬಂದರೆ ಖಂಡಿತ ನಾನು ಕ್ಲಾಸ್ ಕೊಡ್ತೀನಿ ಸರ್.
ಎಷ್ಟೊತ್ತು ಸಮಯ?
ಇನ್ನೊಂದ್ಸಲಿ ನಂಬರ್ ಹೇಳಿ.
9380767258, ರೇಣುಕಾ ಅಂತ ಸರ್.
ಯಾವ ಟೈಮಲ್ಲಿ ಹೇಳ್ಕೊಡ್ತೀರಾ?
ಸರ್, ಸಂಜೆ 4 ಗಂಟೆಯಿಂದ 5 ಗಂಟೆ ಒಳಗಡೆ ಹೇಳ್ಕೊಡ್ತೀನಿ. ಇಲ್ಲೇ ಸುತ್ತಮುತ್ತ JP Nagar, Ramabai Nagar, Srirampura ಇಲ್ಲೇ ಹೇಳ್ಕೊಡ್ತೀನಿ ಸರ್.
ಅವ್ರೇನು ಎಲಿಜಿಬಲ್ ಏನು ಅವ್ರಿಗೆ? 7ನೇ ಕ್ಲಾಸ್ ಪಾಸ್ ಆಗಿರ್ಬೇಕಾ?
ಹಾಂ, ಸಾಕು ಸರ್. ಎಜುಕೇಷನ್ ಅವಶ್ಯಕತೆ ಇಲ್ಲ ಸರ್ ಡ್ರೈವಿಂಗ್ ಫೀಲ್ಡ್ಗೆ, ಆಸಕ್ತಿ ಬೇಕಷ್ಟೇ ಸರ್.
ನಮಸ್ಕಾರ, ನನ್ನ ಹೆಸರು ಪಾರ್ವತಿ, ಪೌರ ಕಾರ್ಮಿಕಳಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮನ್ನು ಗುರುತಿಸಿ ಪ್ರೇಮ ಮೇಡಮ್ ಅವರು ನಮ್ಮನ್ನು ಕರೆದು ಇನ್ನರ್ವಿ ಕ್ಲಬ್ಬಲ್ಲಿ ನಮಗೊಂದು ಸನ್ಮಾನ ಇಟ್ಕೊಂಡಿದ್ದಾರೆ. ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಬೇಕು ಅಂತೇಳ್ಬಿಟ್ಟು ಆ ಮೇಡಮ್ ಅವ್ರನ್ನ, ಪ್ರೇಮ ಮೇಡಮ್ ಅವ್ರನ್ನ, ಅವ್ರ ಕುಟುಂಬನ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ತುಂಬ ಚೆನ್ನಾಗಿ ಕಾಪಾಡ್ಕೊಂಬರಲಿ. ಯಾಕಂದರೆ ನಮ್ಮನ್ನು ನಮ್ಮಂಥವ್ರನ್ನ ಗುರುತಿಸಿ ಅವ್ರು ಕರ್ಕೊಂಬಂದಿದ್ದಾರೆ ಅಂದರೆ ನಮಗೆ ತುಂಬ ಖುಷಿ ಅಂತ ವಿಷಯ. ಯಾಕಂದರೆ ನಮ್ಮನ್ನು ಕಸದವರು ಅಂತೇಳ್ಬಿಟ್ಟು ಎಷ್ಟೋ ಜನ ನಮ್ಮನ್ನು ಕಡೆಗಣಿಸ್ತಾರೆ. ಆದರೂ ಕೂಡ ಮೇಡಮ್ ಅವರು ನಮ್ಮ ಜೊತೆಯಲ್ಲಿ ಊಟ ಮಾಡಬೇಕು ಅಂತ ಹೇಳಿದಾರಲ್ಲ, ನಮಗೆ ನಿಜವಾಗ್ಲೂ ದುಃಖಕರ ವಿಷಯನೇ. ಯಾಕಂದರೆ ನಮ್ಮನ್ನ ಗುರುತಿಸಿ ನಮ್ಮ ಜೊತೆನೇ ಊಟ ಮಾಡಬೇಕಂತ ಹೇಳ್ತಾ ಇದ್ದಾರಲ್ಲ, ನಮಗೆ ನಿಜವಾಗ್ಲೂ ನಮ್ಗೆ ಹೃದಯವಾಗಿ ನಮ್ಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂತಂದರೆ, ಆ ಮೇಡಮನ್ನು ಆಯಸ್ಸು ಆರೋಗ್ಯ ಕೊಟ್ಟು ಆ ಭಗವಂತ ಚಾಮುಂಡೇಶ್ವರಿ ಚೆನ್ನಾಗಿ ಕಾಪಾಡಲಿ. ಇಲ್ಲಿ ನಡೆಸ್ತಾರಂತ ಎಲ್ಲರಿಗೂ ಕೂಡ ಎಲ್ಲ ಮೇಡಮ್ಗಳು ಬಂದಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೇನೆ. ನಾನು ಅದೇ ರೀತಿಯಲ್ಲಿ ನನ್ನ ಮಹಾನಗರ ಪಾಲಿಕೆ ಮೈಸೂರಿಂದ ನನ್ನನ್ನು ಗುರುತಿಸಿ ಸಿಂಗಾಪುರಕ್ಕೆ ಕಳಿಸಿ ಕ್ಲೀನ್ ಸಿಟಿ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ನನಗೆ ಕಲಿಸ್ಕೊಟ್ಟಿದ್ದೀರ. ಅದೇ ರೀತಿಯಲ್ಲಿ ನಮ್ಮ ಇಂಡ್ಯಾದಲ್ಲಿ ನಮ್ಮ ಮೈಸೂರಲ್ಲಿ ಕೂಡ ಆಗಬೇಕು ಅನ್ನೋದೇ ನಮ್ಮ ಆಸೆ. ಅದೇ ರೀತಿಯಾಗಿ 6 ಗಂಟೆಗೆ ಬಂದು ನಾವು ಎಷ್ಟು ಸ್ವಚ್ಛ ಮಾಡ್ತಾ ಇರ್ತೀವಿ, ಅದೇ ರೀತಿನ ನೀವು ಅಲ್ಲಿ ಕಲ್ತಿರೋಂಥ ವಿಷಯಗಳನ್ನ ಇಲ್ಲೂ ಸಹ ಹೇಳ್ತಾ ಇದ್ದೀನಿ. ಈ ರೀತಿ ಇರಬೇಕು, ಈ ರೀತಿ ಹಸಿ ಕಸ ಒಣ ಕಸ ಎಲ್ಲನ ವಿಂಗಡಿಸಿ ಕೊಡಬೇಕು, ನೀವು ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಜೊತೆ ನಾವು ಸಹಕಾರ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಇಷ್ಟೇ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಈ ದಿನ ಪೌರ ಕಾರ್ಮಿಕರ ದಿನ ಅಂತಾನೆ ಮಾಡಿದ್ದೀವಿ. 10 ಜನಕ್ಕೆ ಮಾಡಿದ್ದೀವಿ. ಅದರಲ್ಲಿ ಇಬ್ಬರಿಗೆ, ಪಾರ್ವತಿ ಮತ್ತು ರೇಣುಕಾ ಅಂತ ಇಬ್ಬರಿಗೆ ಸನ್ಮಾನ ಮಾಡಿದ್ದೀವಿ. ಪಾರ್ವತಿ ಅನ್ನೋರು ಮೈಸೂರಲ್ಲಿ ಸೆಲೆಕ್ಟ್ ಆಗಿ ಕ್ಲೀನ್ ಸಿಟಿ ಅಂತ ಇಲ್ಲಿ ಚೆನ್ನಾಗಿ ಮಾಡ್ತಾ ಇರೋದು ಗುರುತಿಸಿ ಸಿಂಗಾಪುರಕ್ಕೆ ಕರ್ಕೊಂಡೋಗಿ ಅಲ್ಲಿ ಹೇಳ್ಕೊಟ್ಟಿದ್ದಾರೆ. ಸೊ ಅದು ಎಷ್ಟು ಉತ್ಸಾಹ ತಂದಿದೆ ನಮಗೆ ಅಂದರೆ ಅವ್ರಿಗೆ, ಅದಕ್ಕೋಸ್ಕರ ಒಂದು ಹಾನರ್ ಮಾಡಿದ್ವಿ ಅವ್ರಿಗೆ. ಮತ್ತು ರೇಣುಕಾ ಅಂದ್ಬಿಟ್ಟು ಅವರೂ ಅಷ್ಟೇ, ಬೆಳಗ್ಗೆ ಇಲ್ಲಿ ಕೆಲಸ ಮುಗಿಸಿ ಅವರು ಆಟೋ ಡ್ರೈವರಾಗಿ ಹೋಗ್ತಾ ಇದ್ದಾರೆ. ಎಷ್ಟು ಅವರು ಎನರ್ಜೆಟಿಕ್ಕಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಅವ್ರಿಗೇನು ಎರಡು ಸನ್ಮಾನ ಮಾಡಿಬಿಟ್ಟು ಅವ್ರ ಜೊತೆ ಊಟ ಮಾಡಬೇಕು ಅಂತ ಊಟದ್ದು ಅರೇಂಜ್ ಮಾಡಿದ್ದೀನಿ. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ಸರ್. ನೀವು ಅಷ್ಟೇ.
ಏನು ಊಟ ಮೇಡಮ್?
ಬಿಸಿಬೇಳೆಬಾತು, ಮೊಸರನ್ನ, ಕೇಸರಿ ಬಾತು, ಖಾರ ಬೂಂದಿ ಆ್ಯಂಡ್ ತುಪ್ಪ.
ಓಕೆ.
ನನ್ನ ಹೆಸರು ಪ್ರೇಮ ರವಿ ಅಂದ್ಬಿಟ್ಟು ಇನ್ನರ್ವೀಲ್ ಕ್ಲಬ್ ಆಫ್ ಮೈಸೂರು ಗೋಲ್ಡಿನ ಅಧ್ಯಕ್ಷ ಆಗಿದ್ದೀನಿ. ಸೊ ಈ ಸತಿ ನನ್ನ ಟೆನ್ಯೂರಲ್ಲಿ 43ನೇದು ಇದು ಪ್ರಾಜೆಕ್ಟು. ಸೊ ಇದು ತುಂಬ ಖುಷಿಯಿಂದ ಮಾಡ್ತಾಯಿದ್ದೀನಿ. ಇದು ಪೌರ ಕಾರ್ಮಿಕರದು, ಅವ್ರ ಜೊತೆನೇ ಎಲ್ಲನೂ ಊಟ ಮಾಡಬೇಕು, ಫುಡ್ ಕಿಟ್ ಕೊಡಬೇಕು ಅನ್ನೋ ತುಂಬ ಆಸೆ ಇತ್ತು. ಸೊ ಅದನ್ನು ಇವತ್ತು ಮಾಡಬೇಕು ಅಂತ ಖುಷಿಯಿಂದ ಮಾಡ್ತಾಯಿದ್ದೀನಿ.
ಎಷ್ಟು ಜನ ಕೊಡ್ತಾ ಇದ್ದೀರಾ?
ಇದು 10 ಜನಕ್ಕೆ ಫುಡ್ ಕಿಟ್ ಕೊಡ್ತಾಯಿದ್ದೀವಿ ಸರ್. ಆಮೇಲೆ ಇದು ರಂಗೋಲಿ ಕಾಂಪಿಟೇಷನಲ್ಲಿ ಅವರೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದರು. 3 ಜನಕ್ಕೆ ಪ್ರೈಸ್ ಕೊಟ್ವಿ. ಇನ್ನೆಲ್ಲರಿಗೂ water bottles and food kit.
Food ಕಿಟ್ಟಲ್ಲಿ ಏನಿದೆ ಮೇಡಮ್?
ಸರ್, ಅದರಲ್ಲಿ ಒಂದು ತಿಂಗಳಿಗೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ಇಟ್ಟಿದ್ದೀನಿ ಸರ್.
ಹೌದಾ? ಮನೆಗೆ ಬೇಕಾದಂಥ ಸಾಮಗ್ರಿ ಎಲ್ಲ ಇಟ್ಟಿದ್ದೀರಾ.
ಖಂಡಿತ ಅಕ್ಕಿ ಹಿಟ್ಟು.
ಮುಂದೆ ಒಂದು ಯೋಜನೆಗಳು ಏನು ಮಾಡ್ಕೊಂಡಿದ್ದೀರಾ?
ಸರ್, ಇದನ್ನು ಹೇಳಬೇಕು ಅಂತ ತುಂಬ ಇಷ್ಟಪಡ್ತಾ ಇದ್ದೀನಿ. ಇವಾಗಲೇ ಬಂದಿದ್ದ ಸುದ್ದಿ ಏನಂದರೆ, ಚಾಮುಂಡಿ ಬೆಟ್ಟದ ಮೇಲ್ಗಡೆ ನನಗೆ ಇವಾಗ ಅಪ್ರೂವಲ್ ಆಗಿ ಬಂತು, ತಾಯಿಯ ಮಡಿಲು ಅಂತ ಮಾಡ್ತಾಯಿದ್ದೀನಿ ಸರ್ ಇದನ್ನು. ಸೊ DC ಅವ್ರು ಇವಾಗ ಜಸ್ಟ್ ಒಂದು 1 ಅವರ್ ಬ್ಯಾಕ್ ಕಾಲ್ ಮಾಡಿದ್ರು. ಅದನ್ನು ನಾನು ವಿದಿನ್ ಈ ಮಂತಲ್ಲೇ ಮಾಡಬೇಕು ಅಂತ ಇದ್ದೀನಿ ಸರ್. ಎಲ್ಲ ಆಗಿದೆ.
ಏನು ಮೇಡಮ್ ಅದು ಪ್ರಾಜೆಕ್ಟು?
ತಾಯಿಯ ಮಡಿಲು ಅಂದರೆ ಸರ್, ಹಾಲು ಕುಡ್ಸೋದಕ್ಕೆ ಮಕ್ಕಳಿಗೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಕುಡಿಸ್ತಾರೆ. ಮತ್ತು ಜೀನ್ಸ್ ಪ್ಯಾಂಟೆಲ್ಲ ಹಾಕ್ಕೊಂಡು ಬಂದ್ಬಿಟ್ಟು ಅಲ್ಲಿ ಇಲ್ಲಿ ಬಟ್ಟೆ ಬಿಚ್ಕೊಂಡು ನಮಗೆ ಚೂಡಿದಾರೆಲ್ಲ ಹಾಕೋಬೇಕು, ಸ್ಯಾರಿ ಉಟ್ಕೋಬೇಕು ಅಂತ ಕಂಪಲ್ಸರಿ ಮಾಡಿರೋದ್ರಿಂದ ಇದನ್ನು ಬೇಕು ಅಂತ ಇತ್ತು ಸರ್. ಅಲ್ಲಿ ತಾಯಿಯ ಮಡಿಲು ಶೆಲ್ಟರ್ ಅಂತ
ಶೆಲ್ಟರಾ?
ಅದನ್ನು ಮಾಡ್ತಾಯಿದ್ದೆ.
ಏನೇನಿರುತ್ತೆ ಒಳಗಡೆ?
ಏನೂ ಇರಲ್ಲ, ಜಸ್ಟ್ ಒಂದು 6x6 ಒಂದು ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಒಂದು ಒಳಗಡೆ ಚೇರು ಅಷ್ಟೇ. ಒಬ್ಬರೇ ಕೂತ್ಕೊಂಡು ಹಾಲು ಕುಡಿಸಿ ಮತ್ತು ಹೊರಗೆ ಬಂದು ಇನ್ನು ಒಬ್ಬರು ಕುಡಿಸೋ ಅಷ್ಟೇ, ಇನ್ನೇನು ಜಾಸ್ತಿ ಏನು ಮಾಡ್ತಾಯಿಲ್ಲ ಸರ್.
ಅದು ಯಾವುದರಿಂದ ಮಾಡಿಸ್ತಾ ಕಬ್ಬಿಣದ ವುಡನ್ನ?
ವುಡನ್.
ವೆಂಟಿಲೇಷನ್ ಎಲ್ಲ ಇರ್ತದಾ?
ವೆಂಟಿಲೇಷನ್ ಇದೆ, ಓಪನ್ ಮೇಲ್ಗಡೆ.
ಹೌದಾ? ಮಳೆ ಬಂದಾಗೆಲ್ಲ
ಮಳೆ ಬಂದು ಅಂದರೆ ಸರ್ ಪಕ್ಕದಲ್ಲೇ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡಿನೇ DC ಅವರೆಲ್ಲ ನೋಡಿನೇ ಅದನ್ನು ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಗೆ.
ಯಾವಾಗ ಆಗತ್ತೆ?
ಅದು ಈ ತಿಂಗಳಲ್ಲಿ ಖಂಡಿತ ಆಗುತ್ತೆ. ಮತ್ತೆ ನಿಮ್ಮನ್ನೇ ಹೋಗ್ತೀವಿ. ಓಕೆ.